Athani ಪಟ್ಟಣದ ಸರ್ಕಾರಿ ಉರ್ದು ಹೆಣ್ಣು ಮಕ್ಕಳ ಶಾಲೆಯ ಕೊಠಡಿ ನಿರ್ಮಾಣಕ್ಕೆ ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಲಕ್ಷ್ಮಣ ಸವದಿ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ನಡೆದ ಸಮಾರಂಭದಲ್ಲಿ ಮಾತನಾಡಿದ ಅವರು, ಪ್ರಸಕ್ತ 2 ಕೊಠಡಿಗಳ ನಿರ್ಮಾಣಕ್ಕೆ ಭೂಮಿ ಪೂಜೆ ಮಾಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನು 3ರಿಂದ 4 ಕೊಠಡಿಗಳನ್ನು ವಿಸ್ತರಿಸಿ ಮಕ್ಕಳಿಗೆ ಓದಲು ಅನುಕೂಲ ಮಾಡಿಕೊಡುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ಅತೀಕ್ ಮೋಮಿನ್, ಮಾಜಿ ಶಾಸಕ ಶಹಜಹಾನ್ ಡೋಂಗರ್ಗಾಂವ್, ಕಾಂಗ್ರೆಸ್ ಮುಖಂಡರಾದ ಅಸ್ಲಂ ನಾಲ್ಬಂದ್, ಬಾಬು ಕೆಮಲಾಪುರ್, ರವಿ ಬಡಕಂಬಿ, ಪುರಸಭೆ ಸದಸ್ಯರಾದ ಸೈಯದ್ ಅಮೀನ್ ಗದ್ಯಾಳ್, ರಿಯಾಜ್ ಸನದಿ, ಸಂತೋಷ್ ಸಾವಡ್ಕರ್, ಗುತ್ತಿಗೆದಾರ ರಾಜು ಅಲ್ಬಾಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಹುಶಃ ಇಲ್ಲಿ ನಮ್ಮ SDMC ಅಧ್ಯಕ್ಷರು ಅತೀಕ್ ಮೋಮಿನ್ ಅವರು ನನ್ನ ಹತ್ರ ಭಾಳಷ್ಟು ಸಾರಿ ಬಂದು ಇಲ್ಲಿ ಉರ್ದು ಕಲಿತಕ್ಕಂಥ ಮಕ್ಕಳಿಗೆ ಕಟ್ಟಡದ ಅವಶ್ಯಕತೆ ಇದೆ, ಇಲ್ಲೊಂದು ಕಟ್ಟಡದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಭಾಳಷ್ಟು ಸಾರಿ ಹೇಳ್ತಾಯಿದ್ರು. ಆದರೆ ಅವರ ಆಶೆ ಇವತ್ತು ನೆರವೇರಿದೆ. ಇವತ್ತು 2 ಕೋಣೆಯನ್ನು 1,80,000 ರೂಪಾಯಿದಲ್ಲಿ 2 ಕೋಣೆಗಳಿಗೆ ಇವತ್ತು ಶಿಲಾನ್ಯಾಸವನ್ನು ಮಾಡಿದ್ವಿ. ಅದರ ಲಾಭವನ್ನು ಮುಂದಿನ ದಿನಮಾನದಲ್ಲಿ ಹೆಣ್ಣು ಮಕ್ಕಳಿಗೆ ವಿದ್ಯಾವಂತರಾಗಲಿಕ್ಕೆ, ಧಾರ್ಮಿಕದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ಳಿಕ್ಕೆ ಭಾಳಷ್ಟು ಇದು ಉಪಯೋಗ ಆಗ್ತಕ್ಕಂಥದ್ದು. ಉರ್ದು ಅಂತಕ್ಕಂಥದ್ದು ಇದು ಮುಸಲ್ಮಾನ್ ಸಮಾಜದ ಮಾತೃ ಭಾಷೆ. ಈ ಭಾಷೆ ಕೇವಲ ಮನೆಯಲ್ಲಿ ಕಲಿಯೋದಲ್ಲದೆ ಅಷ್ಟೇ ಅಲ್ಲದೆ ಶಾಲೆಯಲ್ಲಿ ಕಲಿತ್ರೆ ಕುರಾನ್ ಪಠಣ ಮಾಡಲಿಕ್ಕೆ, ಧಾರ್ಮಿಕ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಭಾಳಷ್ಟು ಇದು ಸಹಾಯ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಆ ಶಾಲೆಯಲ್ಲಿ ತಾವು ಕಲಿತಕ್ಕಂಥ ಹೆಣ್ಣು ಮಕ್ಕಳು ಮುಂದಿನ ದಿನಮಾನದಲ್ಲಿ ಉತ್ತಮ ಗೃಹಿಣಿಯಾಗಿ ಹೊರಬರಲಿ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.